ಯವ್ವ ರೊಕ್ಕ ಕೊಡು.
ಏ ನಿಮ್ಮ ಮಾರ್ಯಾಗ ಊಟ ಸಿಗಸ್ಲಿ, ಬರೇ ರೊಕ್ಕ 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 ಅಂತ ಹೇಳಿ ಬಡ್ಕೊಂತೀರಿ. ಎಲ್ಲಿದ್ದ ತರ್ಲಿ ರೊಕ್ಕನ? ಏನ್ ಗಳಿಸ್ ಕೊಟ್ರೇನ ನಮ್ ಕೈಯಾಗ? ಲಗ್ನ ಆಗೋ ವಯಸ್ಸಾಗೈತಿ ನಿಮ್ದು, ದುಡ್ಡು ತಿನ್ನಕ್ಕೆ ಏನ್ ಕೆಟ್ಟಬೇನೆ ಏಟ್ ಅಂತ ಹೇಳಿ ಎದಿ ಬಾಯಿ ಬಡ್ಕೊಳನಪ್ಪ ನಿಮಗ?
ನೋಡ್ಬಾ, ನೀನು ಹರಿಕತೆ ಹಚ್ಚಕ್ ಹೋಗ್ಬೇಡ, ನಮಗ್ ರೊಕ್ಕ ಬೇಕಷ್ಟ.
ಎಲ್ಲಿದ್ದ ತರುಣಪ್ಪ ರೊಕ್ಕನ? ಹಾ, ಇನ್ನು ತಮ್ಮ ಕಲಿಯವದನ, ಅವಂಗ ರೊಕ್ಕ ಕೊಟ್ಟು ಕಳಿಸ್ಬೇಕು. ಹಾ, ತಿಂಗಳ ಅವಂಗ ರೊಕ್ಕ ಹಾಕ್ಬೇಕು. ಅಂಗಡಿಯಾಗಿದ್ದ ಏಟ್ ಬರ್ತತಿ, ಎಲ್ಲಿ ಐತಿ? ನಿಮ್ಮ ಅಮ್ಮನ್ನ ದಾಖಲಿ ತೋರಿಸ್ಬೇಕು. ನಮ್ದು ನಾ ನಂದು ನನ್ನ ಗಂಡಂದು ಬಿ ಪಿ ಗುಳಿಗೆ ತರ್ಬೇಕು, ಶುಗರ್ ಗುಳಿಗೆ ತರ್ಬೇಕು, ಮನಿ ಸಂತಿ ಪ್ಯಾಟಿ ನಡೆಸ್ಬೇಕು. ಎಲ್ಲಿದ್ದ ಬರ್ತಾವ ಏಪ್ ರೊಕ್ಕ? ಅವೇನ್ ಮ್ಯಾಗಿದ್ದ ಉದುರ್ತಾ ಅಂತ ಮಾಡಿ ಹೆಂಗ ದುಡಿಬೇಕು, ತಿನ್ಬೇಕಪ್ಪ.
ಓಹೋ, ಇಷ್ಟೆಲ್ಲ ಹೇಳ್ತಿ, ಮತ್ ಸಣ್ಣ ಮಗಗಾದ್ರ ಆ, ರೊಕ್ಕ ಕೊಟ್ಟಿಲ್ಲ. ಹಾ, ಅದೇನ್ ಕೊಟ್ಟಿ? ಅವ ದುಡ್ದು ದುಃಖ ಬಡಿತಾನ. ಹ್ಮ್, ಯಾಕೆ ಹುಡುಗಿನ ಬೈಕ್ನಾಗ ಹತ್ತಿಸ್ಕೊಂಡ್ ಅಡ್ಡಾಡಕತ್ತಿದ್ದ?
ಅಯ್ಯೋ ಮುಲ್ಲಾ, ಯಾಕೆ ಎಲ್ಲಕಿ ನಿಮ್ ಸಾದರತ್ತಿ ಮಗಳಕಿ, ಅವಂಗ ತಗೋಬೇಕಂತ ಮಾಡೀನಿಕಿನ. ಹ್ಮ್, ಅದಕ್ಕ ಆಕಿ ಹೆಸರಲ್ಲಿ ಆಸ್ತಿ ಪಾಸ್ತಿ ಐತಿ, ಅದಕ್ಕ ಆಕಿನ ತಗೋಬೇಕಂತ ಮಾಡೀನಿ. ನಿಮ್ಮ ದೊಡ್ಡತ್ತಿ ನಿನಗ ಕೇನ್ಯ, ನಿಮ್ ದೊಡ್ಡತ್ತಿ ನಿನಗ ಕೊಡಾಕ ಒಲ್ಲೆ ಅಂದ್ಲು. ಹಾ, ಮತ್ ನೀ ಸಾಲಿ ಕಲಿ ಅಂದ್ರೆ ಚಂದ ಸಾಲಿನೂ ಕಲೀಲಿಲ್ಲ. ಇವ ಆದ್ರ ಒಂದಿಟ್ಟು ಓದ್ಯಾನ, ಒಂದಿಟ್ಟು ಚುಣಕಿ ಅದಾನ, ಅದಕ್ಕ ಅವಂಗ ಕೊಡ್ತೀನಿ ಅಂತ ಹೇಳಯ್ಯಪ್ಪ. ಅದಕ್ಕೆ ಇಷ್ಟೇ ಬಾಯಿ ಬಡ್ಕೊಳಕತ್ತೀನಿ. ನಾನ ರೊಕ್ಕ ಕೊಟ್ಟ ಅದಕ್ಕ ಅಡ್ಡಾಡ್ಸಕತ್ತೀನಿ.
ಹಾ, ಹಂಗಂದ್ರ ಅವ್ನ್ ಕೊಟ್ಟಿಲ್ಲ, ನನಗೂ ಕೊಡು. ಮತ್ತ ಮ್, ನನಗೂ ಯಾವ್ದಾರ ಲಗ್ನ ಮಾಡ್ಬೇ ಹುಡುಕ್ಯಾಡಿ. ಮತ್ ಮನಿಗೆ ನಾ ಹಿರೇ ಮಗ, ಮತ್ ನನಗೂ ಲಗ್ನ ಮಾಡ್ಬೇಕಿಲ್ಲ? ಬರೀ ಅವ್ನ್ ಗಟ್ಟ ಹೆಣ್ಣು ಹುಡುಕಿದಿ ನನಗ.
ಈಗಿನ ಕಾಲದಾಗ ಹಂಗ ಹೆಣ್ ಕೊಡ್ತಾರನ? ಏನಾರ ನೌಕರಿ ಇರ್ಬೇಕು ಒಂದು, ಇಲ್ಲ ಅಂದ್ರ ಆ ಏನಾರ ಉದ್ಯೋಗ ಮಾಡ್ತಿರ್ಬೇಕು ಒಂದು. ಏನೇನು ಮಾಡಂಗಿಲ್ಲ, ಚೈನಿ ಚೆನ್ನಪ್ಪನ ಗತೆ ಚಂದ ಚಂದ ನಂಗೆ ಹಾಕೊಂಡು ಹೋಗಿ ಬಿಡ್ತಿ. ಆ ಒಂದ್ ವಾರ ಹೊಳ್ಳಿ ಬರಂಗೇ ಇಲ್ಲ, ಕೈಯ ರೊಕ್ಕ ಅಲ್ಲೇ ಅದನ್ನ ಓಡಿ ಬರ್ತಿ. ಏನ್ ಕರ್ಮ ಮಾಡೀನಿ ಅಂತೇಳಿ ಇಂಥ ಮಕ್ಕಳು ನನಗೆ ಹುಟ್ಟ್ಯಾವ ಏನಂತಿನ್ನ.
ಇಂಥ ದೊಡ್ಡ ಕಾರ್ತಿಕ ಈಗ ಬಂದಿ ಮನಿಗೆ.
ವರ್ಷ ಬರ್ತಿರ್ತಾವ ಹೋಗ್ತಿರ್ತಾವ, ಹೇಳ್ಬೇಕು ಕಾರ್ತಿಕ. ನೋಡ್ಬೇಯವ್ವ, ನನಗೂ ಇನ್ನ ಲಗ್ನ ಮಾಡಿಬಿಡು. ಹಾ, ಏಟ್ ದಿನ ನಾನು ಹಂಗ ಒಬ್ಬಂಟಿ ಆಗಿರ್ಲಿ, ನನಗೂ ಒಂದ್ ಲಗ್ನ ಮಾಡಬೇಕು ಹೆಂಡತಿಗೆ ನನಗ.
ಏನಾರ ಕೆಲಸ ಮಾಡಪ್ಪ, ಹಂಗ ಏನ ನಿನಗೆ ಹೆಣ್ ಕೊಡ್ತಾರನ?
ಅಯ್ಯೋ ಶಿವನ, ಅಲ್ಲ ಇಂಜಿನಿಯರ್ ಓದ್ಯಾನ, ಅದನ್ನ ಮಾಡ್ಯಾನ, ನೌಕರಿ ಮಾಡ್ತಾನ, ಅದ್ ಮಾಡ್ತಾನ, ಇದು ಮಾಡ್ತಾನ ಅಂತಾಳಲ್ಲ ಅತ್ತಿ. ಹಂಗಾರ ಅತ್ತಿ ಮಕ್ಕಳಿಗೆ ನೌಕರಿ ಇಲ್ಲನ? ಹಂಗಾದ್ರ ರೇಣಾಕನ್ನ ತನ್ನ ಮಗಗೆ ತಗೋಬೇಕಂತ ಇಷ್ಟು ನಾಟಕ ಎಬ್ಸ್ಯಾಳನ? ಅಯ್ಯೋ ಶಿವನ, ನೌಕರಿ ಇಲ್ಲ ಏನಿಲ್ಲ, ಅವ್ನ್ ಕೊಡಾಕ್ ಹೋಗಾರ್ನ? ಹೋಲ್ ಬಿಡು, ನಾ ಯಾಕೆ ಹೇಳ್ಬೇಕು, ನನಗೇನು ಹರ್ಕತ್ ಐತಿ, ಕೊಡ್ಲಿ. ಈಗ ರೇಣಾಕ್ ಹಗರ ಇಲ್ಲ. ಹಾ, ನಾನು ಇದು ನೀನು ಹೇಳಂಗಿನೇ ಇಲ್ಲ, ನನಗೇನು ಹರ್ಕತ್ ಆಗೈತಿ ಹೋಗು. ಅಯ್ಯೋ ನಂದ ನಸೀಬ್ ತೆಗಿತು ಬಿಡು, ನನ್ನ ಗಂಡ ನೌಕರಿ ಮಾಡ್ತಾನ. ಹಾ, ಈಕಿನ ಇಲ್ಲೇ ಕೊಡ್ಬೇಕು, ಬರೋಬ್ಬರಿ ಆಕೈತಿ ನೋಡು.
ಸುಮ್ಮನೆ ನಮ್ಮ ತಲೆ ತಿನ್ಬೇಡ, ಮನಿಗೆ ಅವು ಹುಡುಗರು ಬಂದವ್ ನಡಿ.
ಯವ್ವ ಬೇ,
ಸುಮ್ಮನೆ ಹೋಗ, ತಲೆ ಬಿಸಿ ಮಾಡ್ಬೇಡ ನಂದು.
ಈಕಿ ಮಗ ಹಿರಿಯ ಎಂತ ಅಂತೇಳಿ ನೋಡೇ ಬಿಡ್ತೀನಿ.
ಬೇ ಯವ್ವ ಬೇ, ರೊಕ್ಕ ಕೊಡ್ಬೇ. ತತ್ತರಿಕೆ ರೊಕ್ಕನ ಕೊಡ್ಲಿಲ್ಲ ನೋಡು. ಹ್ಮ್, ಇದ್ಯಾವ್ದಿದು ಫಿಗರ್?
ನೋಡಕ್ಕ ಚಂದ ಅದಾಳ ಅಲ್ಲಿಕಿ. ಈಕಿನ ಏನ ನಮ್ಮ ಅತ್ತಿ ಮಗಳು? ಏನ್ ನಿನ್ನ ಹೆಸರು?
ಇವ ಇವ ಯಾಕ ಒಂದ್ ನಮೂನಿ ನೋಡಕತ್ತಾನ ನನ್ನ. ಇವನ್ ಕಣ್ಣ ಸುದ್ದಿಲ್ಲ, ಮುಲ್ಲ ಊರ್ ಮುಲ್ಲ. ಇದೇನು ಎದೆ ಮ್ಯಾಗ ಹಂಗ ಏರೇ ಬರ್ತಾನ ಬಾಡ್ಯಾ.
ಪ್ರವೀಣ, ಆಕಿ ನಿಮ್ಮ ಹಿರಿಯ ಅತ್ತಿ ಮಗಳು, ಆಕಿನ ಕೊಟ್ಟಾರ. ಹ್ಮ್ ಒಂದಿಟ್ಟು ಹತ್ತೆಗಿರ್ರಿ.
ಏ ನೋಡಕ್ ಚಂದ ಅದಾಳ, ಸುಮ್ಮನೆ ಈಕಿನ ಲಗ್ನ ಆಗ್ಬಿಡ್ತಿದ್ ನೋಡು. ಕೊಟ್ಟಾರ ಈಕಿನ? ಈಕಿನ ಕೊಟ್ರೆ ಏನಾತ? ಹಾ, ಎರಡು ಮಾತು ಮಾತಾಡಕ್ಕೂ ಬಿಡ್ಲಿಲ್ಲ ನೋಡು ಮುದುಕಿ. ಹಿಂದಿಂದ ಮುಂದಿಂದ ನೋಡಕ್ ಚಂದ ಅದಾಳ ಈಕಿ. ಇರ್ಲಿ ಇರ್ಲಿ, ಇನ್ನೂ ಇರ್ತಾಳ, ಒಂದ್ ಕೈ ನೋಡ್ಕೊಳಣಂತ.
ಯವ್ವ ರಸ್ಮಕ್ಕ, ಹಾ ಇವ ಬರೋಬ್ಬರಿ ಇಲ್ಲ. ಹಾ ಯವ್ವ ಹುಷಾರಿಂದ ಇರು, ಇವನ್ ಕೂಡ ಮಾತಾಡಕ್ ಹೋಗ್ಬೇಡ, ಬರೋಬ್ಬರಿ ಇಲ್ಲ ಇವ.
ಹ್ಞೂ ಆತಮ್ಮ. ಯಮ್ಮ, ನಾ ಇವತ್ತು ಹೊಕ್ಕಿನವ ಊರಿಗೆ.
ಯಾಕ ಯವ್ವ, ಇನ್ನೊಂದ್ ಎರಡು ದಿನ ಇರು, ಇನ್ನು ಲಗ್ನ ಆಗಿಂದ ಇನ್ನೇನು ಬರ್ತಿ ಈ ಮನಿಗೆ? ಇನ್ನೊಂದ್ ಎರಡು ದಿನ ಯವ್ವ ಇರವ್ವ ನನ್ನ ಮೊಮ್ಮಗಳ.
ಒಲ್ಲೆವ ಯಮ್ಮ, ಅದೇನೋ ಅಂತಾರಲ್ಲ, ಒಟ್ಟ ಎಲ್ಲಿ ಕರ್ಕೊಂಡು ಹೋಗಲೇ ಇಲ್ಲ. ನಿನ್ ರಾತ್ರಿನೂ ಕಾರ್ತಿಕ್ ಹಚ್ಚ ಕರ್ಕೊಂಡು ಹೋಗ್ಲಿಲ್ಲ, ಅಷ್ಟು ದೂರಿಂದ ಬಂದೆವು. ಹಾ, ನಮ್ಮನ್ನ ಕರ್ಕೊಂಡು ಹೋಗ್ಬೇಕಿಲ್ಲ, ಬರೀ ರೇಣಾಕನ್ನ ಕಾರ್ತಿಕ್ ಹಚ್ಚ ಕರ್ಕೊಂಡು ಹೋದ್ಲು, ರೇಣಾಕ ಎಲ್ಲ ಮಾಡಿದ್ಲು. ಅಲ್ಲ, ನಾ ಅಷ್ಟು ದೂರಿಂದ ಬಂದೀನಿ, ತೀರ ಒಂದೆರಡು ಬಳಿ ಸತಿ ಕರೆ ಹಿಡಿಸ್ಲಿಲ್ಲ. ಅಲ್ಲೆವ ಹೊಕ್ಕಿನಿ ನಾನು.
ಯವ್ವ ನನಗೂ ಗೊತ್ತಾಗತ್ತ. ಹಾ ನಿಮ್ಮ ಅತ್ತಿ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾಳ, ಏನ್ ಮಾಡೋದು, ಅದ್ರ ಗುಣನ ಹಂಗತಿ ಐತಿ. ರಶ್ಮಿ ಒಂದಿಷ್ಟು ರೊಟ್ಟಿ ಬಿಡಿ ಬಾರ ಯವ್ವ. ಹಾ ಇಲ್ಲಿ ನಿಮ್ಮ ಅಮ್ಮನ ಕೂಡ ಮಾತಾಡ್ಕೊಂತ ನಿಂತ್ರೆ ಹೆಂಗೆ ಯವ್ವ, ದಗದ ಮುಂದೆ ಸಾಕ್ತಾವನ ಬಾ.
ಎತ್ತಿ ನಾ ನಮ್ಮ ಊರಿಗೆ ಹೊಕ್ಕಿನಿ. ಹ್ಞೂ, ನಾನು ಕಳಿಸ್ಬಿಡ್ರಿ, ನಾ ಹೊಕ್ಕಿನಿ.
ಹಿಂಗ್ ಬಂದ್ ಹಿಂಗ ಹೊಂಟಲ್ಲ, ಇನ್ನೊಂದ್ ಎರಡು ದಿನ ಇರು.
ಅಯ್ಯ, ಕಾರ್ತಿಕ ಹಚ್ಚಕಂತೆ ಬಂದಿ, ನೀ ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ಇನ್ನೇನೈತಿ, ಎದಕ್ಕಿರ್ಬೇಕು? ನಂದು ಲಗ್ನ ಹತ್ರ ಬಂತವ, ನಾನು ಇನ್ನು ಮಸೂಟಿ ಸಾಮಾನ ಮಾಡ್ಕೋಬೇಕು. ನಾ ಹೊಕ್ಕಿನವ ಎತ್ತಿ.
ಅಲ್ಲ ಹುಡುಗಿ, ಹಾ ಪಳಾರ ಹಾಕಿಸ್ಲಿಲ್ಲ, ಬಳಿತಲಿಲ್ಲ, ಏನಿಲ್ಲ, ಹಂಗ ಹೊಂಟ ಬಿಟ್ಟಲ್ಲ ಯವ್ವ, ಇರು.
ನೀವು ರೇಣಾಕನ್ ಬೇಕಂದ್ರೆ ಇಟ್ಕೋರವ, ನಾ ಹೊಕ್ಕಿನಿ.
ಹೋದ್ರ ಹೋಗ್ಲಿ ಬಿಡು.
ಯಮ್ಮ, ನಾನು ಮಧ್ಯಾಹ್ನ ಬಸ್ಸಿಗೆ ಹೊಕ್ಕಿನವ. ಅಲ್ಲನು ಈಕೆ ಅಚ್ಚ ಬರೀ ದಗದ ಮಾಡಿಸ್ಕೊಂತಾಳ, ಒಂದೇನೇನೂ ಮಾಡಲಿಲ್ಲ. ಹ್ಞೂ, ಆಟ ದೂರಿಂದ ಬಂದೀನಿ, ಜಾತ್ರೆನೂ ಮಾಡಿಸ್ಲಿಲ್ಲ.
ನಮ್ಮ ತೋಟ ಎಲ್ಲ ಹೆಂಗಿತ್ತು? ನಿನಗೆಲ್ಲ ಇಷ್ಟ ಆಯ್ತಿಲ್ಲ ನಮ್ಮೂರು ಅದೆಲ್ಲ?
ಹ್ಞೂ, ನಂಗೆಲ್ಲ ಇಷ್ಟ ಆಯ್ತು ಮಾವ. ನಿಮ್ಮ ಊರೆಲ್ಲ ಚಂದ ಐತಿ, ತೋಟ ಎಲ್ಲ ಬೇಷ್ ಐತಿ. ರೇಣಕ್ಕ, ರೇಣಕ್ಕ. ಹ್ಞೂ, ಏನು ಹೇಳಿ ರಶ್ಮಿ? ಯವ್ವ, ನಾನು ಹೊಕ್ಕಿನವ ಇವತ್ತು ಮಧ್ಯಾಹ್ನ ಊರಿಗೆ. ಹ್ಞೂ, ಏಟ್ ದಿನ ಆತು ಬಂದು, ನಾ ಹೊಕ್ಕಿನಿ.
ಹಾ ರೇಣಕ, ಆಕಿ ಹೋದ್ರ ಹೋಗೋಳಕ್ಕ ಯವ್ವ, ನಿಮ್ಮ ಮಾವ ಹೋಗಿ ನಿನ್ ಕಳಿಸಿ ಬರ್ತಾನ, ಇರು ಇನ್ನೊಂದ್ ಎರಡು ದಿನ ನೀನು.
ಇಲ್ಲತ್ತಿ, ನಾನು ಹೊಕ್ಕಿನಿ, ನಾನು ಎಕ್ಸಾಮ್ ಅದಾವ ಓದ್ಕೋಬೇಕತ್ತಿ, ನಾ ಮತ್ತೆ ಬರ್ತೇನೆ ತಗೋ. ಈಗಿನ ಮಾತ್ರ ಎಲ್ಲ ಚೈನಿ ಮಾಡಿಸಿದ್ರು. ಹ್ಞೂ, ಅటు ದೂರಿಂದ ಬಂದೀನಿ. ಹಾಂ, ಬರೇ ದಗದಾನ ಮಾಡ್ಸಿದ್ರು. ದಗದ ಮಾಡಕ್ಕಂತ ಬಂದೀನಿ ಇವ್ರ ಮನೆಗೆ ಅಂತಿನ್ನ. ಇನ್ನೇನು ಸತ್ರು ಇವ್ರ ಮನೆ ಬರಂಗಿಲ್ಲವ ನಾನು.
ಹೊಂಟು ಬಿಟ್ಟೆನೋ ರೇಣಕ್ಕ? ಹ್ಮ್ ತಗೋರ್ವ, ನಿನಗಂತೇಳಿ ಸೀರೆ ತಂದೇನು ತಗೋ.
ನೋಡು ನಿಮ್ಮ ಮಾವ ನಿನ್ನ ಮ್ಯಾಗಿಟ್ಟು ಜೀವದ ನೋಡ್ರಿ ಏನಕ್ಕ. ಲಗು ಲಗು ತಯಾರಾರ್ಯವ. ಹಾ, ಹನ್ನೆರಡು ಗಂಟೆ ಬಸ್ ಐತಿ, ಹೋಗಿ ಕುಂದ್ರಿಸಿ ಬರ್ತಾನ ಬಸ್ನ ನಿಮ್ಮ ಮಾವ.
ಮಾವ ಮತ್ತ ರೇಣಕ್ಕ ಗಟ್ಟ ಸೀರೆ ತಗೊಂಬಂದಿ ನನಗ?
ಅಲ್ಲ ಯಪ್ಪ, ಮತ್ತೆ ರಶ್ಮಿಗೆ ಒಂದು ಸೀರೆ ತರ್ಬೇಕಿಲ್ಲ? ಹಾ, ರೇಣಕ್ಕಗೆ ಒಂದು ತಂದ್ರ ಅದು ಹೆಂಗ್ಯಪ್ಪ? ಆ ಅಕ್ಕಗೆ ತಂದು ತಂಗಿ ತರ್ಲಿಕ್ಕಂದ್ರ ತಪ್ಪಾಗತ್ತ. ಆಕಿಗೆ ಎದಕ್ಕೆ ತಂದಿಲ್ಲಪ್ಪ ನೀನು? ಈಗ ಯಾತಿನೊಂದು ಸಡಗರನ. ಹ್ಞೂ, ಇವೇನು ತುಸದ ಇವಕ್ಕೆ ತರಾಕ? ಇವು ಏನು ಲಾಭ ಇಲ್ಲ ಏನಿಲ್ಲ ಇವರಿಂದ. ಈಕೆ ಆದ್ರ ಮುಂದೆ ನನ್ನ ಮನೆ ಸೊಸಿ ಅಕ್ಕ. ಹ್ಞೂ, ಇವ್ ತಂದ್ರೆ ನಡಿತೈತಿ, ಇವ್ ತಂದ್ರ ತೊಗೊಂಡು ಹೊಕ್ಕ ಅತ್ತಾಗ. ಎತ್ತಿ ಆಕೆ ಎದಕ್ಕೆ ಸೀರೆ ತಂದಿಲ್ಲ ಅಂದ್ರೆ ಈಗ ಕಾಲಕ್ಕ ಲಗ್ನ ಐತಿ, ಮುಂದೆ ಆಕೆಗೆ ಸ್ವಾದ್ರ ಮಾವನ್ ಸೀರೆ ತರ್ಬೇಕಿಲ್ಲ, ಅದಕ್ಕೆ ಸುಮ್ಮನೆ ಬಿಟ್ಟಿವಿ. ಹಾ, ಎರಡು ಕೂಡಿ ಒಮ್ಮೆ ತಂದ್ರ ಆತ ಚಲೋ ಸೀರೆ ತರ್ತೀವಿ ಅಂತ ಆಕೆಗೆ. ಮುಂದೆ ಲಗ್ನದಾಗ ತರುದೈತೆ ಐತಿ, ಆದ್ರೆ ಈಗ ಆಕೆಗೆ ಒಂದು ಪತ್ತಲ್ದಂತ ಅದರ ಒಂದು ಸೀರೆ ತರ್ಬೇಕಿಲ್ಲ. ಹಾ, ಬರೇ ಕೈಲೇ ಕಳಿಸ್ತೀರಾ ಹುಡುಗಿನ? ಬರೇ ಕೈಲೇ ನಾ ಏನು ಕಳ್ಸಂಗಿಲ್ಲ, ಒಂದು ಜಂಪರ್ ಪೀಸ್ ಕೊಟ್ಟು ಕಳಿಸ್ತೀನಿ.
ನಿನ್ ಜಂಪರ್ ಪೀಸ್ ನಿನ್ ಹತ್ರ ಇಟ್ಕೋ ಎತ್ತಿ. ಹಾ, ನಾ ಏನು ಒಂದ್ ಜಂಪರ್ ಪೀಸ್ ಕಾಣ್ಲಾರ್ದ ನಿನ್ ಮನಿಗ್ ಬಂದಿದ್ದಿಲ್ಲ. ಕಾರ್ತಿಕಕ್ಕಂತ ಕರ್ಕೊಂಡ್ ಬಂದು ಮನಿ ದಗದ ಎಲ್ಲ ಮಾಡಿಸ್ಕೊಂಡಿ. ಹಾ, ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಬರ್ಲಿಲ್ಲ, ಒಂದ್ ಜೊತೆ ಬಳಿ ಹುಟ್ಲಿಲ್ಲ ನಿಮಗ. ಯಾಕ ಆ, ನಾವೇನು ಕುಡಿಯಮ್ಮಿ ಕಣ್ ಕುಕ್ಕಿವೇನ? ಬರೇ ರೇಣುಕಗೆ ಎಲ್ಲ ತಗೊಂಬಂದ್ರಿ, ಬರೇ ನನ್ನ ಕೈಲಿ ದಗದ ಮಾಡಿಸ್ಕೊಂಡ್ರಿ, ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಬರ್ಲಿಲ್ಲ. ಯಾಕ ಆಕಿಗೊಂಥರ ಮಾಡಿದ್ರಿ, ನಮ್ಗೊಂಥರ ಮಾಡಿದ್ರಿ. ನಿಮ್ದೇನು ಬೇಕಾಗಿಲ್ಲ ನಡಿ. ಹಾ, ನಿಮ್ಮ ಮನಿಗ್ ಬಂದ್ನಲ್ಲ ನಂದ ತಪ್ಪು.
ನಿಮ್ಮ ಪದ್ಧತಿ ದಿನ ಚಂದ ಕಲ್ಚಾಳ ತಗೋ. ಹಾ, ಹಿರಿಯರಿಗೆ ಮಾತಾಡೋ ಮಾತ ನೀವು.
ನಮ್ಮವ್ಗ ಅನ್ನಕ ಹೋಗ್ಬೇಡ, ನಮ್ಮವ್ವ ಇಂಥದ್ದೇನು ಕಲ್ಸ್ಕೊಟ್ಟಿಲ್ಲ, ನೀವು ಮಾಡೋದಕ್ಕೆ ನಾನ ಅಂದಿನಿ. ಯಾಕ ಈ ಮನ್ಯಾಗ ನಮ್ಮವ್ವ ಹುಟ್ಟಿಲ್ಲನ? ಬರೇ ರೇಣುಕರ ಅವು ಆಟ ಹುಟ್ಟ್ಯಾನ? ಹಾ, ನಾನು ಬಂದಾಗಿಂದ ನೋಡೇ ನೋಡ್ತೀನಿ, ಬರೇ ರೇಣುಕ ಆಟ ಬಡ್ಕೊಂತೀರಿ. ನಮ್ಮ ಅವ್ವನ ಹಂಗ ಮಾಡ್ತೀರಿ ನೀವು. ಹಾ, ಬರೇ ರೇಣುಕರ ಅವಾಗ ಬಡ್ಕೊಂತೀರಿ, ನಮ್ಮ ಅವ್ವನು ಬರೇ ಹಿಂಗ ಮಾಡ್ತೀರಿ ನೀವು. ಯಾಕ?
ಅಯ್ಯೋ, ನಿನ್ನ ನಾಲ್ಕು ದಿನ ಉದ್ದ ಐತಿ ಬಿಡು. ಯಾಕ ಬೇಡ್ಕೊಂದಿವನ ನಿಮ್ಗೆಲ್ಲ ತರ್ಬೇಕು ಮಾಡ್ಬೇಕಂತೆ? ನಮ್ಗೆ ಇಷ್ಟ ಇದ್ದವ್ರಿಗೆ ತರ್ತೀವಿ, ಹಾ, ಇಷ್ಟ ಇಲ್ಲಾರ್ದವ್ರಿಗೆ ತರಂಗಿಲ್ಲ. ಅದನ್ನೇ ನೀ ಹೇಳ್ತಿ. ಹ್ಮ್, ಇಟ್ಟೆಲ್ಲ ಹಾರಾಡ್ತೀಯಲ್ಲ, ನಾ ಕೊಟ್ಟ ಮನೆ ಮಾತಾಡು ಐತ್ ನಿಂದು ವಾಲ್ಗ. ಇಲ್ಲೇ ಇಟ್ಟು ಮಾತಾಡೋಕೆ ಅಲ್ಲಿ ಎಷ್ಟು ಮಾತಾಡಕ್ಕಿಲ್ಲ. ಹ್ಮ್, ನಿಮ್ಮ ಅಕ್ಕನು ಹಿಂಗ ಹಾರಾಡಿ ಹಾರಾಡಿ ನೋಡು ಮನ್ಯಾಗ ಕುಂತಾಳ. ನೀನು ನೋಡು ಲಗ್ನ ಆಗಿ ನಾಲ್ಕು ದಿನಕ್ಕ ಹೊಳೆ ಬರ್ತಿ ಹಿಂಗ ಮಾತಾಡ್ಕೊಂತ ಹೋದೆ ಅಂದ್ರ. ಏ ಸುಮ್ಮ ಇರು. ಹಾ ಹಾ, ಹುಡುಗರಿಗೆ ಹಂಗತಿ ಮಾತಾಡ್ತಾರನ, ತಪ್ಪು ನಿಮ್ ಕಡೆ ಐತಿ. ಯಾಕ ಈಕಿನೂ ತಂಗಿ ಮಗಳ, ಆಕಿನೂ ತಂಗಿ ಮಗಳ. ಹಾ, ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ಮಾಡ್ಬೇಕು? ಮತ್ತ ಆ ಹುಡುಗಿ ಮಾತಾಡೋದ್ರ ಏನ್ ತಪ್ಪೈತಿ? ನಾನು ನೋಡಾಕತ್ತೀನಿ, ಈ ಹುಡುಗಿ ಕೈಲೇ ದಗದ ಮಾಡಿಸ್ಕೊಂಡ್ ಹಂಗ ಕಳಿಸಿದ್ರಿ. ಈ ಹುಡುಗಿನ ಜಾತ್ರೆ ಕರ್ಕೊಂಡು ಹೋಗ್ಲಿಲ್ಲ, ಗುಡಿ ಕರ್ಕೊಂಡು ಹೋಗ್ಲಿಲ್ಲ. ಹಾ, ಎಂತದಿದು? ಕಡಿಕ ಆ ಹುಡುಗಿಗೆ ಹಾ ಒಂದ್ ಸೀರೆ ಹುಟ್ಲಿಲ್ಲ ನಿಮಗ. ಮ ನೀನು ಹಾ ಹಾ ಸರೋಜ ಹೋಗ ಆ ಚಲೋ ಸೀರೆ ತೊಗೊಂಬಂದ್ರಿ. ಹಾ, ನಮ್ಮ ಸುಮಿತ್ರ ಹೋಗ ಹಾ ಹಾ ಸುಮಾರ್ದ ತೊಗೊಂಬಂದ್ರಿ. ಯಾಕಿಂತ ಭೇದ ಭಾವ ನಿಮ್ಮ ಹತ್ರ?
ಯವ್ವ, ನೀ ಟೆನ್ಷನ್ ಮಾಡ್ಕೋಬೇಡ, ಮತ್ತೆ ನಿನಗೆ ಬಿ ಪಿ ಹೆಚ್ಚಾಗತ್ತ. ಸುಮ್ಮನೆ ಇರು, ಅವೆಲ್ಲ ನಿನಗೆ ಗೊತ್ತಾಗಂಗಿಲ್ಲ.
ಏನ್ ಕೇಳ್ದಂಗ ಕೇಳೋದು. ಆಕೆ ಕುಂದ್ರ ಅಂದ್ರ ಕುಂದ್ರತಾನ, ಹೇಳಂದ್ರ ಹೇಳ್ತಾನ.
ಸುಮ್ಮಕ್ಕ ಎಷ್ಟು ನೊಂದ್ಕೊಂಡು ಹೋದ್ಲು ಗೊತ್ತನ? ಆಕಿ ಕಣ್ಣೀರಿನ ಶಾಪ ನಿಮ್ಗೆ ತಟ್ಲಾರ್ದ ಹೋಗಂಗಿಲ್ಲ. ಮನಿ ಹೆಣ್ಮಕ್ಳು ಕಣ್ಣೀರು ತಟ್ಟಿದ್ವು ಅಂದ್ರೆ ನಿಮ್ಗೆ ಚಲೋದಾಗಂಗಿಲ್ಲ. ಈ ಮುದುಕಿ ಹರಿಕತೆ ಚಲೋ ಮಾಡಿದ್ಲು. ನಿಮ್ಮ ಅವ್ನ ಸುಮಿರ ಅಂತ ಹೇಳ್ತಾರೆ ಏನಿಲ್ಲ.
ಯಾವ ಸುಮಿರು ನೀನ?
ಅಮ್ಮ, ನಮ್ ಸಂಬಂಧ ನೀ ಯಾಕೆ ಬಡದಾಡ್ತಿ? ಸುಮ್ಮಿರು.
ನನ್ನ ಮೊಮ್ಮಗಳ ಬೇಸರ ಮಾಡ್ಕೋಬೇಡ. ಹಾ, ನನ್ನ ಹತ್ರ ಎರಡ್ ಸಾವಿರ ರೂಪಾಯಿ ಅದಾವು, ಕೊಡ್ತೀನಿ. ನಿನಗೆ ಎಂತ ಸೀರೆ ಬೇಕು ಅಂತ ಸೀರೆ ತಗೋಯವ. ಆಕೆಗೆ ಯಾಕೆ ಎರಡ್ ಸಾವಿರ ರೂಪಾಯಿ ಕೊಡ್ತೀರಿ? ಏನ್ ನೀವು ದುಡಿದು ಕೊಟ್ಟಿದ್ದನ? ಹಾ, ಸರ್ಕಾರದಿಂದ ನಮಗಂತೇಳಿ ಹಾ ಎರಡ್ ಎರಡ್ ಸಾವಿರ ರೂಪಾಯಿ ಹಾಕಾರ. ಹಾ, ಆ ರೊಕ್ಕ ಕೊಡಕತ್ತೀನಿ. ಇದನ್ನ ಕೇಳಾಕ ನೀ ಯಾವಳಲ್ಲಿ ಸುಮ್ ಕುಂದ್ರು. ನಂದು ಗೃಹಲಕ್ಷ್ಮಿದು ರೊಕ್ಕ ಬಂದತಿ, ನನ್ನ ಮೊಮ್ಮಗಳ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಅಮ್ಮ, ಮತ್ ನನಗ್ ರೊಕ್ಕ ಇಲ್ಲನ? ಬರೇ ಆ, ರಶ್ಮಿಗ ಕೊಟ್ರ ನನಗ? ನಾನು ನಿನ್ನ ಮೊಮ್ಮಗಳಲ್ಲನ?
ಹ್ಮ್, ಯಾಕ ಈಗ ನಿಮ್ಮ ಮಾವ ನಿನಗೆ ಸೀರೆ ತಂದು ಕೊಟ್ಟಾನಿಲ್ಲ? ಹಾ, ಅವಾಗ ನಮ್ಮ ತಂಗಿಗೆ ಒಂದು ತಂದು ಕೊಡ್ರಿ ಅನ್ಬೇಕಿತ್ತು. ಈಗ ಮಾತ್ರ ಕೇಳಾಕ ಬಂದಾಳ. ಯಾವ ನೀನು ಚಂದನ್ ಬುದ್ಧಿ ಇಟ್ಕೋ, ನಿಮ್ಮ ಅವನ ಬುದ್ಧಿನ ಕಲ್ಕೋಬೇಡ. ನನ್ನ ಮೊಮ್ಮಗಳ ಹೋಗ್ ಬಾ, ಆರಾಮಾಗಿರ ಯವ್ವ. ಹಾ, ಲಗ್ನಕ್ಕ ಆದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲವ.
ಇಲ್ಲ, ನೀ ಬರಬೇಕಮ್ಮ, ತಪ್ಪಿಸ್ಬೇಡ.
ಹ್ಞೂ ಆತಾಳೆವ. ನಿಮ್ಮ ಅಪ್ಪ ಬರ್ತಾನಲ್ಲ ಲಗ್ನ ಪತ್ರ ಕೊಡಾಕ, ಅವಾಗ ಅವ್ನು ಕೂಡ ಬಂದ್ಬಿಡ್ತೀನಿ. ಹಾಂ, ಇಲ್ಲೇ ನಡೆದಿದ್ದು ನಿಮ್ಮ ಅವನ ಮುಂದೆ ಏನು ಹೇಳಬೇಡ. ಪಾಪ ಅದು ಭಾಳ ಮನಸ್ಸು ನೊಂದ್ಕೊಂತತಿ ನಿಮ್ಮವ್ವ. ಎರಡು ಸಾವಿರ ರೂಪಾಯಿ ತಗೊಂಡು ನಿನಗೇನು ಬೇಕು ಅದನ್ನ ತಗೋರ ಅಯ್ಯವ. ಇಲ್ಲಿ ನಡೆದಿದ್ದೇನು ಹೇಳಕ್ ಹೋಗ್ಬೇಡ. ಹ್ಞೂ, ಮನಸ್ಸಿಗೆ ತಾಪ್ ಮಾಡ್ಕೊಂತಾಳೆ ನಿಮ್ಮವ್ವ.
ಇಲ್ಲ ಅಮ್ಮ.